Hi friends, welcome to Edu Area channel. September 29ರಂದು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ನಡೆಯಲಿರುವ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಹಳೆಗನ್ನಡಕ್ಕೆ ಸಂಬಂಧಿಸಿದಂತೆ ಬಹುಮುಖ್ಯವಾದ 100 ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ಮತ್ತು ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಕೇವಲ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಮಾತ್ರವಲ್ಲದೆ ಇತರ ಹುದ್ದೆಗಳ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಒಂದೊಂದೇ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ, ಕನ್ನಡದ ಮೊದಲ ತ್ರಿಪದಿ ಇರುವ ಶಾಸನ ಯಾವುದು? ಆಪ್ಷನ್: ಹಲ್ಮಿಡಿ ಶಾಸನ, ಲಕ್ಕುಂಡಿ ಶಾಸನ, ಐಹೊಳೆ ಶಾಸನ, ಬಾದಾಮಿ ಶಾಸನ. ಇದರಲ್ಲಿ ಸರಿಯಾದ ಉತ್ತರ ಬಾದಾಮಿ ಶಾಸನ. ಮುಂದಿನ ಪ್ರಶ್ನೆ, ನಾಗವರ್ಮನ ಛಂದೋಂಬುಧಿ ಗ್ರಂಥವನ್ನು ಮೊದಲು ಸಂಪಾದಿಸಿದವರು ಯಾರು? ಆಪ್ಷನ್ಗಳು: ಕಿಟೆಲ್, ಎಲ್ ಬಸವರಾಜು, ಶೇಷ ಅಯ್ಯಂಗಾರ್, ಕೆ ಕೃಷ್ಣ ಭಟ್ಟ. ಇದರಲ್ಲಿ ಸರಿಯಾದ ಉತ್ತರ ಕಿಟೆಲ್. ಮುಂದಿನ ಪ್ರಶ್ನೆ, ರನ್ನನ ಆಶ್ರಯದಾತ ಯಾರು? ಆಪ್ಷನ್: ತೈಲಪ, ಪ್ರೌಢದೇವರಾಯ, ನರಸಿಂಹ ಬಲ್ಲಾಳ, ದೇವರಾಜ. ಸರಿಯಾದ ಉತ್ತರ ತೈಲಪ. ಭುವನೈಕ್ಯ ರಾಮಾಭ್ಯುದಯದ ಕರ್ತೃ ಯಾರು? ಆಪ್ಷನ್: ಜನ್ನ, ಪೊನ್ನ, ರನ್ನ, ಲಕ್ಷ್ಮೀಶ. ಸರಿಯಾದ ಉತ್ತರ ಪೊನ್ನ. ಅದ್ಭುತ ರಾಮಾಯಣ ಇದು ಮುದ್ದಣ್ಣ ಕವಿಯ ಡ್ಯಾಶ್. ಆಪ್ಷನ್: ಷಟ್ಪದಿ ಕಾವ್ಯ, ಯಕ್ಷಗಾನ, ಗದ್ಯಗ್ರಂಥ, ಚಂಪು ಗ್ರಂಥ. ಸರಿಯಾದ ಉತ್ತರ ಗದ್ಯಗ್ರಂಥ. ಮುಂದಿನ ಪ್ರಶ್ನೆ, ಹಲ್ಮಿಡಿ ಶಾಸನವು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್: ಮಾಸ್ತಿಕಲ್ಲು, ವೀರಗಲ್ಲು, ದಾನ ಶಾಸನ, ನಿಷಿದಿಕಲ್ಲು. ಇದರಲ್ಲಿ ಸರಿಯಾದ ಉತ್ತರ ದಾನಶಾಸನ. ವಡ್ಡಾರಾಧನೆ ಎಂದರೇನು? ಆಪ್ಷನ್: ಮೂರ್ಖರ ಆರಾಧನೆ, ವೃದ್ಧರ ಆರಾಧನೆ, ದೊಡ್ಡ ಆರಾಧನೆ, ವಡ್ಡರ ಆರಾಧನೆ. ಇದರಲ್ಲಿ ಸರಿಯಾದ ಉತ್ತರ ವೃದ್ಧರ ಆರಾಧನೆ. ಗುಣದಂಕರ್ತಿ ಬಿರುದು ಯಾರದು? ಅಕ್ಕಮಹಾದೇವಿ, ಹೇಲವನಕಟ್ಟೆ ಗಿರಿಯಮ್ಮ, ಅತ್ತಿಮಬ್ಬೆ, ಸಂಚಿ ಹೊನ್ನಮ್ಮ. ಇದರಲ್ಲಿ ಸರಿಯಾದ ಉತ್ತರ ಅತ್ತಿಮಬ್ಬೆ. ಮುಂದಿನ ಪ್ರಶ್ನೆ, ಕಾವ್ಯ ಮೀಮಾಂಸೆಯ ಕರ್ತೃ ಯಾರು? ಆಪ್ಷನ್: ರಾಜಶೇಖರ, ದಂಡಿ, ವಿಶ್ವನಾಥ, ರುದ್ರ. ಸರಿಯಾದ ಉತ್ತರ ರಾಜಶೇಖರ. ಅಭಿನವ ಭಾರತಿ ಇದು ಯಾರ ಕೃತಿ? ಆಪ್ಷನ್: ಭಾಮಹ, ಅಪ್ಪಯ್ಯ ದೀಕ್ಷಿತ, ಅಭಿನವಗುಪ್ತ, ಧನಂಜಯ. ಇದರಲ್ಲಿ ಸರಿಯಾದ ಉತ್ತರ ಅಭಿನವಗುಪ್ತ. ಮುಂದಿನ ಪ್ರಶ್ನೆ, ಪಂಪನ ಆಶ್ರಯದಾತ ರಾಜ ಯಾರು? ಆಪ್ಷನ್: ತೈಲಪ, ಜಯಸಿಂಹ, ಅರಿಕೇಸರಿ, ಕಲಚೂರಿ ಬಿಜ್ಜಳ. ಇದರಲ್ಲಿ ಸರಿಯಾದ ಉತ್ತರ ಅರಿಕೇಸರಿ.
ಶಬ್ದಮಣಿ ದರ್ಪಣ ಕೃತಿಯನ್ನು ರಚಿಸಿದವರು ಯಾರು? ಕೇಶಿರಾಜ, ಮಲ್ಲಿಕಾರ್ಜುನ, ಅಂಡಯ್ಯ, ನಾಗವರ್ಮ. ಸರಿಯಾದ ಉತ್ತರ ಕೇಶಿರಾಜ. ಕೆಂಪು ನಾರಾಯಣ ರಚಿಸಿದ ಕೃತಿ ಯಾವುದು? ಮಿತ್ರಾವಿಂದ ಗೋವಿಂದ, ಹದಿಬದೆಯ ಧರ್ಮ, ಶಬ್ದಮಣಿ ದರ್ಪಣ, ಮುದ್ರಾ ಮಂಜೂಷ. ಸರಿಯಾದ ಉತ್ತರ ಮುದ್ರಾ ಮಂಜೂಷ. ಕವಿ ಚೂತವನ ಚೈತ್ರ ಬಿರುದು ಪಡೆದ ಕವಿ ಯಾರು? ಆಪ್ಷನ್ ಪಂಪ, ರನ್ನ, ಲಕ್ಷ್ಮೀಶ, ಪೊನ್ನ. ಸರಿಯಾದ ಉತ್ತರ ಲಕ್ಷ್ಮೀಶ. ರತ್ನಾಕರವರ್ಣಿ ಕವಿಯು ರಚಿಸಿದ ಶತಕ ಯಾವುದು? ಪಂಪಾ ಶತಕ, ಸರ್ವಜ್ಞ ಶತಕ, ವೀರಭದ್ರ ಶತಕ, ತ್ರಿಲೋಕ ಶತಕ. ಸರಿಯಾದ ಉತ್ತರ ತ್ರಿಲೋಕ ಶತಕ. ಷಟ್ಪದಿಯಲ್ಲಿ ಕಾವ್ಯವನ್ನು ಬರೆಯಲು ಆರಂಭಿಸಿದ ಕವಿ ಯಾರು? ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಸರ್ವಜ್ಞ. ಸರಿ ಉತ್ತರ ರಾಘವಾಂಕ. 13ನೇ ಶತಮಾನದಲ್ಲಿ ರಚಿತವಾದ ಪ್ರಸಿದ್ಧ ಕನ್ನಡ ವ್ಯಾಕರಣ ಗ್ರಂಥ ಯಾವುದು? ಆಪ್ಷನ್ ಕವಿರಾಜಮಾರ್ಗ, ನೇಮಿನಾಥ ಪುರಾಣ, ಹದಿಬದೆಯ ಧರ್ಮ, ಶಬ್ದಮಣಿ ದರ್ಪಣ. ಸರಿಯಾದ ಉತ್ತರ ಶಬ್ದಮಣಿ ದರ್ಪಣ. ಕರ್ನಾಟಕ ಎಂಬ ಪದದ ಬಳಕೆಯು ಮಹಾಭಾರತದ ಯಾವ ಪರ್ವದಲ್ಲಿದೆ? ಆಪ್ಷನ್ ವನಪರ್ವ, ಭೀಷ್ಮ ಪರ್ವ, ಅರಣ್ಯ ಪರ್ವ, ದ್ರೋಣ ಪರ್ವ. ಸರಿಯಾದ ಉತ್ತರ ಭೀಷ್ಮ ಪರ್ವ. ಕಪ್ಪೆ ಅರಭಟ್ಟನ ಶಾಸನ ಯಾವ ಊರಿನಲ್ಲಿದೆ? ಆಪ್ಷನ್ ಮುಳುಗುಂದ, ಬಾದಾಮಿ, ತಾಳಗುಂದ, ಬನವಾಸಿ. ಸರಿ ಉತ್ತರ ಬಾದಾಮಿ. ಪಂಪನ ತಂದೆಯ ಹೆಸರೇನು? ಆಪ್ಷನ್ ಮಾಧವ ಸೋಮಯಾಜಿ, ಜಿನವಲ್ಲಭ, ಭೀಮಪ್ಪಯ್ಯ, ಶಂಕರಗಂಡ. ಸರಿಯಾದ ಉತ್ತರ ಭೀಮಪ್ಪಯ್ಯ. ಛಂದೋಂಬುಧಿ ಕೃತಿಯನ್ನು ರಚಿಸಿದವರು ಯಾರು? ಆಪ್ಷನ್ ನಾಗಚಂದ್ರ, ನಾಗವರ್ಮ, ಕೀರ್ತಿವರ್ಮ, ಮಯೂರವರ್ಮ. ಸರಿಯಾದ ಉತ್ತರ ನಾಗವರ್ಮ. ಜೈಮಿನಿ ಭಾರತದ ಕರ್ತೃ ಯಾರು? ಲಕ್ಷ್ಮೀಶ, ಭಾರತೀಶ, ತಿರುಮಲಾರ್ಯ, ಷಡಕ್ಷರದೇವ. ಸರಿ ಉತ್ತರ ಲಕ್ಷ್ಮೀಶ. ಕಾವ್ಯ ಪ್ರಕಾಶ ಕೃತಿಯ ಕರ್ತೃ ಯಾರು? ದಂಡಿ, ರುದ್ರಭಟ್ಟ, ಮಮ್ಮಟ, ಭಾಮಹ. ಸರಿ ಉತ್ತರ ಮಮ್ಮಟ. ಮುಂದಿನ ಪ್ರಶ್ನೆ, ಪಂಪನ ತಮ್ಮನ ಹೆಸರು? ಆಪ್ಷನ್ಗಳು ಅಭಿನವ ಪಂಪ, ರುದ್ರಟ, ಜಿನವಲ್ಲಭ, ಜಿನಮ್ಮ. ಸರಿಯಾದ ಉತ್ತರ ಜಿನವಲ್ಲಭ. ರತ್ನಾಕರ ವರ್ಣಿಯ ಕೃತಿ ಯಾವುದು? ಗಿರಿಜಾ ಕಲ್ಯಾಣ, ರತ್ನಾಕರ ಸಂಹಿತೆ, ಸೂರ್ಯಶತಕ, ಭರತೇಶ ವೈಭವ. ಸರಿ ಉತ್ತರ ಭರತೇಶ ವೈಭವ. ಶೂದ್ರಕ ಕೃತಿಯ ಕರ್ತೃ ಯಾರು? ಗಂಗರಾಜ, ಜಿನವರ್ಮ, ರಾಜಾದಿತ್ಯ, ಗುಣವರ್ಮ. ಸರಿ ಉತ್ತರ ಗುಣವರ್ಮ. ನಾಟ್ಯಶಾಸ್ತ್ರದ ಕರ್ತೃ ಯಾರು? ಭರತಮುನಿ, ಮಮ್ಮಟ, ದಂಡಿ, ಕ್ಷಮೇಂದ್ರ. ಸರಿ ಉತ್ತರ ಭರತಮುನಿ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗದ ಕರ್ತೃ ಯಾರು? ಶ್ರೀವಿಜಯ, ಶ್ರುತಿ, ಬಾಣಭಟ್ಟ, ಪಂಪ. ಉತ್ತರ ಶ್ರೀವಿಜಯ.
ಕವಿ ಶ್ರೀವಿಜಯನ ಆಶ್ರಯದಾತ ಯಾರು? ಆಪ್ಷನ್ಗಳು: ಮೂರನೇ ಗೋವಿಂದ, ಒಂದನೇ ಕೃಷ್ಣ, ಅಮೋಘವರ್ಷ ನೃಪತುಂಗ, ಎರಡನೇ ಕೃಷ್ಣ. ಸರಿಯಾದ ಉತ್ತರ ಅಮೋಘವರ್ಷ ನೃಪತುಂಗ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗದಲ್ಲಿರುವ ಒಟ್ಟು ಪರಿಚ್ಛೇದಗಳು ಎಷ್ಟು? ಆಪ್ಷನ್ಗಳು: 2, 10, 3, 7. ಇದರಲ್ಲಿ ಸರಿಯಾದ ಉತ್ತರ 3. ಕನ್ನಡದ ಮೊದಲ ಗದ್ಯ ಶೈಲಿಯ ಕೃತಿ ಯಾವುದು? ಆಪ್ಷನ್ಗಳು: ಕವಿರಾಜ ಮಾರ್ಗ, ರಾಮಾಯಣ ದರ್ಶನಂ, ಪಂಪ ಭಾರತ, ವಡ್ಡಾರಾಧನೆ. ಸರಿಯಾದ ಉತ್ತರ ವಡ್ಡಾರಾಧನೆ. ವಡ್ಡಾರಾಧನೆಯ ಕಾಲ ಯಾವುದು? 5ನೇ ಶತಮಾನ, 2ನೇ ಶತಮಾನ, 10ನೇ ಶತಮಾನ, 12ನೇ ಶತಮಾನ. ಇದರಲ್ಲಿ ಸರಿ ಉತ್ತರ 10ನೇ ಶತಮಾನ. ಕನ್ನಡದ ಕಾವ್ಯಲೋಕದ ಆದಿಕವಿ ಯಾರು? ರನ್ನ, ಜನ್ನ, ರಾಘವಾಂಕ, ಪಂಪ. ಸರಿಯಾದ ಉತ್ತರ ಪಂಪ. ವಡ್ಡಾರಾಧನೆಯ ಮೊದಲ ಕತೆ ಯಾವುದು? ಸುಕುಮಾರಸ್ವಾಮಿ ಕತೆ, ವೃಷಭಸೇನನ ಕತೆ, ಚಿಲಕಪುತ್ರನ ಕತೆ, ವೃಷಭಸೇನ ಭಟ್ಟರ ಕತೆ. ಇದರಲ್ಲಿ ಸರಿಯಾದ ಉತ್ತರ ಸುಕುಮಾರಸ್ವಾಮಿ ಕತೆ. ವಡ್ಡಾರಾಧನೆಯ ಒಟ್ಟು ಕತೆಗಳ ಸಂಖ್ಯೆ ಎಷ್ಟು? ಆಪ್ಷನ್ಗಳು: 10, 19, 16, 6. ಇದರಲ್ಲಿ ಸರಿಯಾದ ಉತ್ತರ 19. ಶಬ್ದಾವತಾರವನ್ನು ರಚಿಸಿದ ಕವಿ ಯಾರು? ದುರ್ವಿನೀತ, ನಾಗಾರ್ಜುನ, ಕವೀಶ್ವರ, ಲೋಕಪಾಲ. ಸರಿ ಉತ್ತರ ದುರ್ವಿನೀತ. ಶೃಂಗಾರ ಪ್ರಕಾಶದ ಕರ್ತೃ ಯಾರು? ಭವಭೂತಿ, ಭಾರವಿ, ಕಾಳಿದಾಸ, ಭೋಜರಾಜ. ಸರಿ ಉತ್ತರ ಭೋಜರಾಜ. ಜೈನ ಧಾರ್ಮಿಕ ಕಥಾಸಂಗ್ರಹ ಯಾವುದು? ವಡ್ಡಾರಾಧನೆ, ಕವಿರಾಜಮಾರ್ಗ, ಕಾವ್ಯಾದರ್ಶ, ಅನಂತನಾಥ ಪುರಾಣ. ಸರಿ ಉತ್ತರ ವಡ್ಡಾರಾಧನೆ. ವಡ್ಡಾರಾಧನೆಯಲ್ಲಿರುವ ಕಥೆಗಳು ಯಾವ ವಿಷಯವನ್ನೊಳಗೊಂಡಿವೆ? ಸಾಮಾಜಿಕ ಕಥೆಗಳು, ಪುರಾಣ ಕಥೆಗಳು, ಧರ್ಮ ಕಥೆಗಳು, ರಾಜಕೀಯ ಕಥೆಗಳು. ಸರಿ ಉತ್ತರ ಧರ್ಮ ಕಥೆಗಳು. ಕವಿರಾಜ ಮಾರ್ಗ ರಚನೆಯ ಕಾಲ ಯಾವುದು? 6ನೇ ಶತಮಾನ, 7ನೇ ಶತಮಾನ, 9ನೇ ಶತಮಾನ, 11ನೇ ಶತಮಾನ. ಸರಿ ಉತ್ತರ 9ನೇ ಶತಮಾನ. ಶಿವಕೋಟ್ಯಾಚಾರ್ಯ ವಿರಚಿತ ಕೃತಿ ಯಾವುದು? ಜೈಮಿನಿ ಭಾರತ, ವಡ್ಡಾರಾಧನೆ, ಸುಕುಮಾರ ಚರಿತೆ, ಕಾರ್ತಿಕ ಋಷಿಯ ಕತೆ. ಸರಿ ಉತ್ತರ ವಡ್ಡಾರಾಧನೆ. ಪಂಪನನ್ನು ಕನ್ನಡದ ಯಾವ ಕವಿ ಎಂದು ಕರೆಯುತ್ತಾರೆ? ಆದಿಕವಿ, ಹಾದಿಕವಿ, ರಾಜಕವಿ, ಚಂಪುಕವಿ. ಸರಿ ಉತ್ತರ ಆದಿಕವಿ. ರನ್ನನ ಗದಾಯುದ್ಧಕ್ಕೆ ಇರುವ ಮತ್ತೊಂದು ಹೆಸರೇನು? ಜಲಯುದ್ಧ, ಸಾಹಸ ಭೀಮ ವಿಜಯ, ವಿಕ್ರಮಾರ್ಜುನ ವಿಜಯ, ಅನಂತ ಪುರಾಣ. ಸರಿ ಉತ್ತರ ಸಾಹಸ ಭೀಮ ವಿಜಯ. ಪ್ರಪ್ರಥಮವಾಗಿ ಕನ್ನಡದಲ್ಲಿ ಲಭ್ಯವಾದ ಶಾಸನ ಯಾವುದು? ಆತ್ಕೂರು ಶಾಸನ, ಬಾದಾಮಿ ಶಾಸನ, ಲಕ್ಕುಂಡಿ ಶಾಸನ, ಹಲ್ಮಿಡಿ ಶಾಸನ. ಸರಿ ಉತ್ತರ ಹಲ್ಮಿಡಿ ಶಾಸನ.
ಕರ್ಣನನ್ನು ಉನ್ನತ ವ್ಯಕ್ತಿಯಾಗಿ, ಪ್ರತಿನಾಯಕನಾಗಿ ಚಿತ್ರಿಸಿದ ಕವಿ ಯಾರು? ಪಂಪ, ಕುಮಾರವ್ಯಾಸ, ರನ್ನ, ವ್ಯಾಸ. ಸರಿ ಉತ್ತರ ಪಂಪ. ಮಣಿಕ ಎಂಬುವವನು ಯಾವ ಶಾಸನ ರಚಿಸಿದ್ದಾನೆ? ಬೇದಂಡ ಶಾಸನ, ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ಐಹೊಳೆಯ ಶಾಸನ. ಸರಿ ಉತ್ತರ ಐಹೊಳೆಯ ಶಾಸನ. ಜನ್ನನ ಯಶೋಧರ ಚರಿತ್ರೆಯ ಅಷ್ಟವಂಕನ ಪ್ರಿಯೆಯ ಹೆಸರೇನು? ವಸುಮತಿ, ಚಂದ್ರಮತಿ, ಯಶೋಧರೆ, ಅಮೃತಮತಿ. ಸರಿ ಉತ್ತರ ಅಮೃತಮತಿ. ಲೀಲಾವತಿ ಗ್ರಂಥದ ಕರ್ತೃ ಯಾರು? ನೇಮಿಚಂದ್ರ, ನಾಗವರ್ಮ, ನಾಗಚಂದ್ರ, ಗುಣವರ್ಮ. ಸರಿ ಉತ್ತರ ನೇಮಿಚಂದ್ರ. ಮುಂದಿನ ಪ್ರಶ್ನೆ, ಧರ್ಮಾಮೃತದ ಕರ್ತೃ ಯಾರು? ಚಾವುಂಡರಾಯ, ನಯಸೇನ, ನೇಮಿಚಂದ್ರ, ನಾಗಚಂದ್ರ. ಸರಿ ಉತ್ತರ ನಯಸೇನ. ಅತ್ತಿಮಬ್ಬೆ ಯಾವ ಧರ್ಮಕ್ಕೆ ಒತ್ತು ನೀಡಿದಳು? ವೀರಶೈವ, ಜೈನ, ವೈದಿಕ, ಬೌದ್ಧ. ಸರಿ ಉತ್ತರ ಜೈನ. 10ನೇ ಶತಮಾನದ ಬಹಳಷ್ಟು ಕೃತಿಗಳು ಯಾವುದರಲ್ಲಿ ಬರೆಯಲ್ಪಟ್ಟಿವೆ? ಚಂಪು, ಸಾಂಗತ್ಯ, ರಗಳೆ, ತ್ರಿಪದಿ. ಸರಿ ಉತ್ತರ ಚಂಪು. ಎರಡನೇ ನಾಗವರ್ಮನ ಕೃತಿ ಯಾವುದು? ಧ್ವನ್ಯಾಲೋಕ, ಕಾವ್ಯಾವಲೋಕನ, ಶಬ್ದಾನುಶಾಸನ, ಛಂದೋಂಬುದಿ. ಸರಿಯಾದ ಉತ್ತರ ಕಾವ್ಯಾವಲೋಕನ. ಅತ್ತಿಮಬ್ಬೆಯನ್ನು ಗುಣಗಾನ ಮಾಡಿದ ಕವಿ ಯಾರು? ಪಂಪ, ರನ್ನ, ನೃಪತುಂಗ, ಅರಿಕೇಸರಿ. ಸರಿ ಉತ್ತರ ರನ್ನ. ಭರತನ ಯಾವ ಕೃತಿಯು ರಸಭಾವವನ್ನು ಕುರಿತು ಹೇಳುತ್ತದೆ? ನಟನಶಾಸ್ತ್ರ, ನಾಟ್ಯಶಾಸ್ತ್ರ, ನೃತ್ಯಶಾಸ್ತ್ರ, ಸಂಗೀತಶಾಸ್ತ್ರ. ಸರಿ ಉತ್ತರ ನಾಟ್ಯಶಾಸ್ತ್ರ. ಕರ್ನಾಟಕ ಕಾದಂಬರಿಯನ್ನು ರಚಿಸಿದವನು ಯಾರು? ಬಾಣ, ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ, ಮೂರನೇ ನಾಗವರ್ಮ. ಸರಿ ಉತ್ತರ ಒಂದನೇ ನಾಗವರ್ಮ. ಉಭಯಕವಿ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದವನು ಯಾರು? ಪೊನ್ನ, ರನ್ನ, ಅಗ್ಗಲ, ನೇಮಿನಾಥ. ಸರಿ ಉತ್ತರ ಪೊನ್ನ. ಹರಿಹರನ ಗಿರಿಜಾ ಕಲ್ಯಾಣವು ಯಾವ ಶೈಲಿಯಲ್ಲಿದೆ? ಸಾಂಗತ್ಯ, ರಗಳೆ, ಚಂಪು, ಕಂದ. ಸರಿ ಉತ್ತರ ಚಂಪು. ದುರ್ಗಸಿಂಹನ ಕಥೆಗಳು ಯಾವ ರೂಪದಲ್ಲಿವೆ? ಕಂದ, ಚಂಪು, ಪಿರಿಯಕ್ಕರ, ತ್ರಿಪದಿ. ಸರಿ ಉತ್ತರ ಚಂಪು. ಪಂಪನ ತಾಯಿಯ ತವರು ಮನೆ ಯಾವುದು? ಪ್ರೇಮುಲವಾಡ, ಬಾಡ, ಬಾದಾಮಿ, ಅಣ್ಣಿಗೇರಿ. ಸರಿ ಉತ್ತರ ಅಣ್ಣಿಗೇರಿ. ಪಂಪ ಭಾರತದ ನಾಯಕ ಯಾರು? ದುರ್ಯೋಧನ, ಭೀಮ, ಅರ್ಜುನ, ಧರ್ಮರಾಯ. ಸರಿ ಉತ್ತರ ಅರ್ಜುನ.
ಬಾದಾಮಿ ಶಾಸನದ ಛಂದೋರೂಪ ಯಾವುದು? ವೃತ್ತ, ತ್ರಿಪದಿ, ಕಂದ, ಗದ್ಯ. ಸರಿಯಾದ ಉತ್ತರ ತ್ರಿಪದಿ. ಬಾದಾಮಿ ಚಾಲುಕ್ಯ ಸಂತತಿಯ ಸ್ಥಾಪಕ ಯಾರು? ಒಂದನೇ ವಿಕ್ರಮಾದಿತ್ಯ, ಒಂದನೇ ಕೀರ್ತಿವರ್ಮ, ಒಂದನೇ ಪುಲಿಕೇಶಿ, ಎರಡನೇ ಪುಲಿಕೇಶಿ. ಸರಿ ಉತ್ತರ ಒಂದನೇ ವಿಕ್ರಮಾದಿತ್ಯ. ಕವಿರಾಜ ಮಾರ್ಗದಲ್ಲಿರುವ ಒಟ್ಟು ಪರಿಚ್ಛೇದಗಳು? 2, 3, 7, 10. ಉತ್ತರ 3. ತನ್ನ ಕಾವ್ಯದಲ್ಲಿ ಬನವಾಸಿಯ ಬಗ್ಗೆ ಪ್ರೀತಿ ಗೌರವ ತೋರಿಸಿರುವ ಹಳಗನ್ನಡದ ಕವಿ ಯಾರು? ಪಂಪ, ರನ್ನ, ಪೊನ್ನ, ನಾಗವರ್ಮ. ಸರಿಯಾದ ಉತ್ತರ ಪಂಪ. ಕಪ್ಪೆ ಅರಭಟ್ಟನ ಶಾಸನ ಯಾವ ಊರಿನಲ್ಲಿದೆ? ಬಾದಾಮಿ, ಪಟ್ಟದಕಲ್ಲು, ಶ್ರವಣಬೆಳಗೊಳ, ಮೈಸೂರು. ಸರಿ ಉತ್ತರ ಬಾದಾಮಿ. ರನ್ನ ಕವಿಯು ರಚಿಸಿದ ನಿಘಂಟು ಯಾವುದು? ಗದಾಯುದ್ಧ, ರನ್ನಕಂದ, ಕಿಟ್ಟೆಲ್ ನಿಘಂಟು, ಅಜಿತನಾಥ ಪುರಾಣ. ಸರಿ ಉತ್ತರ ರನ್ನಕಂದ. ಕನ್ನಡ ಸಾಹಿತ್ಯದ ಮೊದಲ ಕೃತಿ ಯಾವುದು? ಕವಿರಾಜ ಮಾರ್ಗ, ವಡ್ಡಾರಾಧನೆ, ಶ್ರೀರಾಮಾಯಣ ದರ್ಶನಂ, ಮೇಘ ಸಂದೇಶ. ಸರಿ ಉತ್ತರ ಕವಿರಾಜ ಮಾರ್ಗ. ಕನ್ನಡದ ಮೊದಲ ಜೈನ ರಾಮಾಯಣ ಯಾವುದು? ಮಲ್ಲಿನಾಥ ಪುರಾಣ, ಪೊನ್ನನ ಭುವನೈಕ್ಯ ರಾಮಾಭ್ಯುದಯ, ತೊರವೆ ರಾಮಾಯಣ, ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ. ಸರಿಯಾದ ಉತ್ತರ ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ. ರಸಗಳ ಬಗೆಗೆ ಮೊದಲು ಪ್ರಸ್ತಾಪಿಸಿದವರು ಯಾರು? ನಾಗವರ್ಮ, ನಯಸೇನ, ಕುಂತಕ, ಭರತಮುನಿ. ಸರಿ ಉತ್ತರ ಭರತಮುನಿ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿರುವ ಪದ್ಯದ ಸಂಖ್ಯೆ ಎಷ್ಟು? ಆಪ್ಷನ್ 1907, 5600, 2000, 2500. ಸರಿ ಉತ್ತರ 1907. ನಾಗವರ್ಮನ ಕಾಲ ಯಾವುದು? ಕ್ರಿಸ್ತ ಶಕ 400, ಕ್ರಿಸ್ತ ಶಕ 990, ಕ್ರಿಸ್ತ ಶಕ 1170, ಕ್ರಿಸ್ತ ಶಕ 950. ಸರಿಯಾದ ಉತ್ತರ ಕ್ರಿಸ್ತ ಶಕ 990. ನಾಗವರ್ಮನ ಕಾದಂಬರಿ ಪ್ರಕಾರ ಯಾವುದು? ಷಟ್ಪದಿ, ಚಂಪು, ವಚನ, ಕಂದ. ಸರಿ ಉತ್ತರ ಷಟ್ಪದಿ. ಪಂಪ ಮಹಾಕವಿಯ ಕಾಲ ಯಾವುದು? 8ನೇ ಶತಮಾನ, 7ನೇ ಶತಮಾನ, 9ನೇ ಶತಮಾನ, 10ನೇ ಶತಮಾನ. ಸರಿ ಉತ್ತರ 10ನೇ ಶತಮಾನ. ದಾನ ಚಿಂತಾಮಣಿ ಅತ್ತಿಮಬ್ಬೆ ಯಾರ ಧಾರ್ಮಿಕ ಕೃತಿಯನ್ನು 1000 ಪ್ರತಿ ಮಾಡಿಸಿ ದಾನ ಮಾಡಿಸಿದಳು? ರನ್ನನ ಅಜಿತ ಪುರಾಣ, ಜನ್ನನ ಅನಂತ ಪುರಾಣ, ಪೊನ್ನನ ಶಾಂತಿ ಪುರಾಣ, ರುದ್ರಭಟ್ಟನ ಜಗನ್ನಾಥ ವಿಜಯ. ಸರಿಯಾದ ಉತ್ತರ ಪೊನ್ನನ ಶಾಂತಿ ಪುರಾಣ.
ಹಳೆಗನ್ನಡದಲ್ಲಿ ಚಂಪು ಶೈಲಿಯಲ್ಲಿ ಪಂಚತಂತ್ರವನ್ನು ಬರೆದ ಕವಿ ಯಾರು? ನೇಮಿಚಂದ್ರ, ನಯಸೇನ, ದುರ್ಗಸಿಂಹ, ಬ್ರಹ್ಮಶಿವ. ದುರ್ಗಸಿಂಹ. ಪಂಪ ಕವಿಯ ಗುರುವಿನ ಹೆಸರೇನು? ಸಮಂತಭದ್ರ, ದೇವೇಂದ್ರ ಮುನಿ, ಜಯನಂದಿ ಭಟ್ಟಾರಕ, ಪೂಜ್ಯಪಾದ. ಸರಿ ಉತ್ತರ ದೇವೇಂದ್ರ ಮುನಿ. ಕೆಂಪು ನಾರಾಯಣನ ಮುದ್ರಾಮಂಜೂಷಕ್ಕೆ ಮುಖ್ಯವಾದ ಆಕಾರ ಗ್ರಂಥ ಯಾವುದು? ವಿಷ್ಣು ಪುರಾಣ, ಅಗ್ನಿಪುರಾಣ, ಮುದ್ರಾ ರಾಕ್ಷಸ, ಭಾಗವತ. ಮುದ್ರಾ ರಾಕ್ಷಸ. ಕನ್ನಡದ ಮೊದಲ ನಾಟಕ ಕೃತಿ ಯಾವುದು? ಗೋವಿಂದ ಮಿತ್ರ, ಮಿತ್ರವಿಂದ ಗೋವಿಂದ, ಗೋವಿಂದರಾಜ, ಮಿತ್ರರೂಪ. ಸರಿ ಉತ್ತರ ಮಿತ್ರವಿಂದ ಗೋವಿಂದ. ಗೋವೈದ್ಯ ಗ್ರಂಥವನ್ನು ಬರೆದವರು ಯಾರು? ಕೀರ್ತಿವರ್ಮ, ರವಿವರ್ಮ, ಮಯೂರವರ್ಮ, ಮಹೇಂದ್ರವರ್ಮ. ಸರಿ ಉತ್ತರ ಕೀರ್ತಿವರ್ಮ. ಕರ್ನಾಟಕದ ಶ್ರೇಷ್ಠ ಪತಿವ್ರತ ಶಿರೋಮಣಿ ಎನಿಸಿಕೊಂಡ ಮಹಿಳೆ ಯಾರು? ಹೇಮರೆಡ್ಡಿ ಮಲ್ಲಮ್ಮ, ನಂಬಿಯಕ್ಕ, ಎಲ್ಲಕ್ಕ, ರತ್ನಮ್ಮ. ಸರಿ ಉತ್ತರ ಹೇಮರೆಡ್ಡಿ ಮಲ್ಲಮ್ಮ. ಕುಮಾರ ವಾಲ್ಮೀಕಿಯ ನಿಜವಾದ ಹೆಸರೇನು? ನರಹರಿ, ಹರಿನರ, ಹರಿಹರ, ಹರನರಿ. ಸರಿಯಾದ ಉತ್ತರ ನರಹರಿ. ಪಂಪನಿಗೆ ಧನ ಸಹಾಯ ಮಾಡಿದ ರಾಜ ಅರಿಕೇಸರಿಯ ತಾಯಿಯಾಗಿದ್ದ ಮಹಿಳೆ ಯಾರು? ರಾಣಿ ಅಬ್ಬಕ್ಕ, ರಾಣಿ ಚೆನ್ನಮ್ಮ, ಅತ್ತಿಮಬ್ಬೆ, ಸಂಚಿ ಹೊನ್ನಮ್ಮ. ಸರಿ ಉತ್ತರ ಅತ್ತಿಮಬ್ಬೆ. ಶ್ರವಣಬೆಳಗೊಳದ ಚಂದ್ರಗಿರಿ ಬೆಟ್ಟದಲ್ಲಿ ಒಬ್ಬ ಪ್ರಾಚೀನ ಕವಿಯ ಹಸ್ತಾಕ್ಷರವಿದೆ. ಆತ ಯಾರು? ರನ್ನ, ಜನ್ನ, ಪಂಪ, ನಾಗಚಂದ್ರ. ಸರಿ ಉತ್ತರ ರನ್ನ. ಅತ್ತಿಮಬ್ಬೆಗೆ ಯಾವ ಯಾವ ಹೆಸರುಗಳಿವೆ? ವರದೇವಿ, ದಾನಚಿಂತಾಮಣಿ ಮತ್ತು ಘಟಾಂತರೆ, ಸಾಹಿತ್ಯ ರಾಣಿ, ಯಾವುದೂ ಇಲ್ಲ. ಸರಿ ಉತ್ತರ ದಾನ ಚಿಂತಾಮಣಿ ಮತ್ತು ಘಟಾಂತರೆ. ಕೇಶಿರಾಜನ ಮಗನ ಹೆಸರೇನು? ಮಲ್ಲಿಕಾರ್ಜುನ, ಅಚ್ಚಣ್ಣ, ದುರ್ಗಸಿಂಹ, ದಗ್ಗಲೆ. ಸರಿಯಾದ ಉತ್ತರ ಅಚ್ಚಣ್ಣ. ಸಾಹಿತ್ಯ ದರ್ಪಣ ಕೃತಿಯನ್ನು ರಚಿಸಿದವರು ಯಾರು? ತಿರುಮಲಾರ್ಯ, ವಿಶ್ವನಾಥ, ಸಾಲ್ವ, ಶ್ರೀವಿಜಯ. ಸರಿ ಉತ್ತರ ವಿಶ್ವನಾಥ. ಪಂಪರಾಮಾಯಣವನ್ನು ಬರೆದವರು ಯಾರು? ಮುದ್ದಣ್ಣ, ಬಿ ಕನಕದಾಸ, ನಾಗಚಂದ್ರ, ನಾಗವರ್ಮ. ಸರಿಯಾದ ಉತ್ತರ ನಾಗಚಂದ್ರ. ಅಪ್ರತಿಮ ವೀರಚರಿತೆ ಈತನ ಕೃತಿ. ಇಮ್ಮಡಿ ನಾಗವರ್ಮ, ನೃಪತುಂಗ, ತಿರುಮಲಾರ್ಯ, ಸಾಲ್ವ. ಸರಿಯಾದ ಉತ್ತರ ಸಾಲ್ವ. ಓಕೆ ಫ್ರೆಂಡ್ಸ್, ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.